ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ಆದೇಶದ ಹಾಗೆ ನಾವು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮ್ಮ ಕಾಂಗ್ರೆಸ್ ಪಕ್ಷದ ಸಂಸದರು, ಶಾಸಕರು, ಜನಪ್ರತಿನಿಧಿಗಳು, ಮುಖಂಡರು, ಕಾರ್ಯಕರ್ತರು, ಕೆಲವರು ಅಭಿಮಾನಿಗಳು ಕೂಡ ಈ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇವತ್ತಿನ ದಿನ ದಾವಣಗೆರೆಯಲ್ಲಿ ಎಂಟು ಜಿಲ್ಲೆಗಳಿಂದ, ಎಂಟು ತಾಲೂಕುಗಳಿಂದ ಎಲ್ಲ ಶಾಸಕರು ಮತ್ತೆ ಜನರು ಕೂಡ ಬಂದಿದ್ದಾರೆ, ಮುಖಂಡರು ಇದ್ದಾರೆ. ಸೊ ನಮ್ಮ ಒಂದು ಶಕ್ತಿಯನ್ನ ಸಿದ್ದರಾಮಯ್ಯ ಅವರ ಪರವಾಗಿ ನಾವು ನಿಲುವನ್ನ ಇವತ್ತು ಒಗ್ಗಟ್ಟಿನ ಆಮೇಲೆ ಶಕ್ತಿ ಪ್ರದರ್ಶನದಿಂದ ನಾವು ತೋರಿಸ್ತಾ ಇದ್ದೀವಿ. ಅಂಬೇಡ್ಕರ್ ಭವನದಿಂದ ನಮ್ಮ ಪಾದಯಾತ್ರೆ ಶುರುವಾಗಿ ಇವತ್ತು ಗಾಂಧಿ ಸರ್ಕಲ್ಗೆ ಕೊನೆಯಾಗಿದೆ. ಇವತ್ತಿನ ದಿನ ನಾವೆಲ್ಲರೂ ಜನಪ್ರತಿನಿಧಿಗಳು ಸೇರ್ಕೊಂಡು ಗವರ್ನರ್ ಥಾವರ್ಚಂದ್ ಗೆಹ್ಲೋಟ್ ಅವರು ಒಂದು ಪ್ರಜಾಪ್ರಭುತ್ವದ ವಿರೋಧವಾಗಿ ಹಾಗೂ ಸಂವಿಧಾನ ವಿರೋಧವಾಗಿ ಯಾವ ಒಂದು ಆದೇಶವನ್ನು ಕೊಟ್ಟಿದ್ದಾರೆ, ಅದರ ವಿರುದ್ಧವಾಗಿ ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದೀವಿ. ಇದು ಕೇವಲ ಜನಪ್ರತಿನಿಧಿಗಳ ಹೋರಾಟ. ಇದೇ ರೀತಿ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ಕೇಂದ್ರ ಸರ್ಕಾರ ಆಯಿತು ನಿಲುವು ತಗೊಂಡ್ರೆ ನಮ್ಮ ಶಕ್ತಿ ಬೀದಿಗಿಳಿಬೇಕಾಗತ್ತೆ. ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು. ನಲವತ್ತು ವರ್ಷದ ಅವರ ಆಡಳಿತದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲ. ಇದು ಎಲ್ಲ ಜನಸಾಮಾನ್ಯರಿಗೂ ಗೊತ್ತಿದೆ. ಆದರೂ ಕೂಡ ಈ ಮುಡಾ ಹಗರಣದಲ್ಲಿ ಅವ್ರದ್ದು ಏನೂ ಕೈವಾಡ ಇಲ್ಲ. ಇವತ್ತು ರಕ್ಷಾಬಂಧನ ಇದೆ, ನಾವೆಲ್ಲರೂ ಅದನ್ನ ನೆನ್ಪಿಟ್ಕೋಬೇಕು. ಅಣ್ಣ ತಂಗಿಗೆ ಗಿಫ್ಟ್ ಕೊಡೋದು ಎಲ್ಲ ರೂಢಿ ಇದೆ ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ. ಆ ಹಗರಣದಲ್ಲಿ ಸಿದ್ದರಾಮಯ್ಯ ಅವರು ಅಧಿಕಾರದಲ್ಲೂ ಇಲ್ಲ, ಈ ಒಂದು ಲ್ಯಾಂಡ್ ಟ್ರಾನ್ಸ್ಫರ್ ಆದಾಗೂ ಕೂಡ. ಆದರೂ ಕೂಡ ಒಂದು ಶಕ್ತಿ ಈ ಕರ್ನಾಟಕ ಸರ್ಕಾರ, ಆಮೇಲೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಮತ್ತು ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಇಡೀ ದೇಶದಲ್ಲಿ, ಡೆಲ್ಲಿ ನೋಡ್ತಾ ಇದೀವಿ ನಾವು, ಆಮೇಲೆ I think Chhattisgarh, Jharkhand, ಜಾರ್ಖಂಡಲ್ಲೂ ಕೂಡ ಇದೇ ರೀತಿ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು.
ಜಾರ್ಖಂಡಲ್ಲಿ ಜಾರ್ಖಂಡಲ್ಲಿ.
ಆದ್ರಿಂದ ಎಚ್ಚೆತ್ಕೊಳ್ಬೇಕಾಗಿದೆ. ನಮ್ಮ ನೂರ ಮೂವತ್ತಾರು ಜನ ಶಾಸಕರ ಬೆಂಬಲ ಇದೆ, ಸಂಸದರ ಬೆಂಬಲ ಇದೆ, ಜನಪ್ರತಿನಿಧಿಗಳ ಬೆಂಬಲ ಇದೆ. ಆಮೇಲೆ ಲಕ್ಷಾಂತರ ಜನರು ಈ ಬಾರಿ ಗ್ಯಾರಂಟಿ ಯೋಜನೆಗಳ ಒಂದು ಬೆನಿಫಿಷರೀಸ್ ಇದ್ದಾರೆ. ಅವರು ಎಲ್ಲರೂ ಕೂಡ ಸಿದ್ದರಾಮಯ್ಯ ಅವ್ರ ಪರವಾಗಿ ಆಶೀರ್ವಾದ ಮಾಡ್ತಾರೆ. ಸಿದ್ದರಾಮಯ್ಯ ಅವರಿಗೆ ಏನೂ ಆಗೋದಿಲ್ಲ ಅಂತ ನಮ್ಮೆಲ್ಲರ ಭರವಸೆ ಇದೆ. ನಮಗೆ ಕಾನೂನಿನಲ್ಲಿ ಭರವಸೆ ಇದೆ, ನಮ್ಮ ಸಂವಿಧಾನದಲ್ಲಿ ಭರವಸೆ ಇದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಈಗ
ಈಗ ಬಿಜೆಪಿ ಅವ್ರದ್ದು ಒಂದೇ ಅಜೆಂಡಾ ಮೇಡಮ್, ರಾಜೀನಾಮೆ ಕೊಡ್ಲಿ, ಕಾನೂನಾತ್ಮಕ ಹೋರಾಟ ನಡೆಸಲಿ, ಆಮೇಲೆ ಬೇಕಾದ್ರೆ ಮತ್ತೆ ಪದತ್ಯಾಗ ಇದು.
ಡೆಲ್ಲಿನಲ್ಲಿ ಏನಾಗಿದೆ ಈಗ? ಡೆಲ್ಲಿನಲ್ಲಿ ಸಿ ಎಂ ಕೇಜ್ರಿವಾಲ್ ಅವರು ರಾಜೀನಾಮೆ ಕೊಟ್ಟಿದಾರ ಕೊಟ್ಟಿದಾರ ಇಲ್ಲ ತಾನೆ? ಮತ್ತೆ ಯಾಕೆ ಈ ರೀತಿ ನಿಲುವು ಕೊಡ್ತಾರೆ? ಒಂದು ಸಂವಿಧಾನ ಅಂತ ಇರುತ್ತೆ, ಪ್ರಜಾಪ್ರಭುತ್ವ ಅಂತ ಇರುತ್ತೆ. ಅದನ್ನ ಮೀರಿ ಈಗ ನಮ್ಮ ಇ ಡಿ, I T ಇವೆಲ್ಲವನ್ನೂ ಕೂಡ they are using it for their personal benefits. So ಸಂವಿಧಾನವನ್ನ ಬಾಹಿರವಾಗಿ ಅವ್ರು ಮಾಡಬೇಕಾದ ಏನೂ ಇಲ್ಲ. ಕಾನೂನು ನಮಗೂ ಗೊತ್ತಿದೆ. ಕಾನೂನಾತ್ಮಕವಾಗಿ ಕಪಿಲ್ ಸಿಬಲ್ ಅವ್ರು ಬರ್ತಾ ಇದ್ದಾರೆ, ಕೇಂದ್ರದಿಂದ ಲಾಯರ್ಸು, ಅಡ್ವೊಕೇಟ್ಸ್ ಬರ್ತಾ ಇದ್ದಾರೆ. ಸೊ ಆಮೇಲೆ ನಮ್ಮ ಎ ಐ ಸಿ ಸಿ ಅವರು ಕೂಡ ನಮ್ಮ ಸಪೋರ್ಟ್ನಲ್ಲಿದೆ. ಆದ್ರಿಂದ ಒಂದು ಕರೆಕ್ಟ್ ಡಿಸಿಷನ್ ಏನು ತಗೋಬೇಕು ಅದನ್ನು ತಗೊಂತೀವಿ ಡೆಫಿನೆಟ್ಲಿ.
ಮೇಡಮ್, ಈಗ ಐವನ್ ಡಿಸೋಜ ಅವರು ಬಾಂಗ್ಲಾ ಮಾದರಿಯಲ್ಲಿ ನಾವು ರಾಜಭವನಕ್ಕೆ ಮುತ್ತಿಗೆ ಹಾಕ್ತೇವೆ ಅಂತ ಹೇಳಿದಾರೆ ಮೇಡಮ್.
ಹ್ಞೂ
ಅದಕ್ಕೇನು ಪ್ರತಿಕ್ರಿಯೆ ಕೊಡ್ತೀರಾ ಮೇಡಮ್ ತಾವು?
ಇಲ್ಲ, ನಾವು ಪೀಸ್ಫುಲ್ ಪ್ರೊಟೆಸ್ಟ್ನಲ್ಲಿ ಬಿಲೀವ್ ಮಾಡ್ತೀವಿ. ನಾನ್ ವೈಲೆನ್ಸು, ಪೀಸ್ಫುಲ್ ಪ್ರೊಟೆಸ್ಟ್ನಲ್ಲಿ ಬಿಲೀವ್ ಮಾಡ್ತೀವಿ.
ಅದೇ ತಪ್ಪು ಕಾಂಗ್ರೆಸ್ನವರೇ ಹೇಳಿರೋದು ಮೇಡಮ್. ಐವನ್ ಡಿಸೋಜ ಅವರು ಮಂಗಳೂರು ಹೇಳಿಕೆ ಕೊಟ್ಟಿದ್ದಾರೆ. ಮಾನ್ಯ ಮೊನ್ನೆ ಮೊನ್ನೆ ಪ್ರಧಾನಮಂತ್ರಿ ವಿಚಾರದಲ್ಲೆಲ್ಲ ಅಲ್ಲಿ ಸಾಕಷ್ಟು ಗಲಭೆಗಳಾಯ್ತು, ಆ ರೀತಿ ಗಲಭೆ ಮಾಡ್ತೀವಿ ಅಲ್ಲ, ಅವರೇ ಹೇಳಿದ್ದಾರೆ ಮೇಡಮ್ ಸ್ವತಃ.
ಬಟ್ ಆ ರೀತಿ ಆಗೋದಿಲ್ಲ.
ಈಗ
ಅಲ್ಲ, ನಾವು ಹೇಳ್ತಾ ಇದೀವಲ್ರಿ, ಆ ರೀತಿ ಏನೂ ಆಗೋದಿಲ್ಲ ಅಂತಾನೆ ಹೇಳ್ತಾ ಇದ್ದೀವಿ.
ಅವ್ರ ಹೇಳಿಕೆಯನ್ನ ಖಂಡಿಸ್ತಾರೆ ಹೇಗೆ ಮೇಡಮ್?
ಅಲ್ಲ, ನಮ್ಮ ನಿಲುವನ್ನು ನಾವು ಹೇಳ್ತೀವಿ.
ಅವ್ರು ಏನ್ ಹೇಳಿದಾರೆ ಅವ್ರಿಗೆ ಗೊತ್ತಿಲ್ಲಪ್ಪ, ಸುಮ್ಕೆ ಯಾಕೆ
ಅಲ್ಲ, ನಾವು ಹೇಳ್ತಾ ಇದ್ದಾರೆ ಸರ್, ಅವ್ರು ಹೇಳಿರೋದು.
ಅಲ್ಲ, ನಾವು ದಾವಣಗೆರೆಯಲ್ಲಿ ಶಾಂತಿಯನ್ನ ಕಾಪಾಡ್ತೀವಿ.
ನೀವ್ ಹೇಳ್ತಾ ಇದೀರಿ.
ಹಾ.
ದಾವಣಗೆರೆ ಡಿಸ್ಟ್ರಿಕ್ಟ್ ಬಗ್ಗೆ ನಾವು ಮಾತಾಡ್ತೀವಿ.
ಐವನ್ ಡಿಸೋಜ ಅವ್ರ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ.
ದಾವಣಗೆರೆಯಲ್ಲಿ will maintain that peace and sanctity.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.